ನನ್ನ ಗಂಡ ಮುತ್ತಿನ
ಚಂಡ
ಮನಿಯಾಗ
ದಾನ ಪುಂಡ. ನನ್ನ ಗಂಡ ಮುತ್ತಿನ ಚಂಡ
ಮನಿಯಾಗ ದಾನೋ ಪುಂಡ ಕೇಳ.
ನನ್ನ ಗಂಡ ಮುತ್ತಿನ ಚಂಡ ಈರ್ಯಾದಾನ ಪುಂಡ. ನನ್ನ ಗಂಡ ಮುತ್ತಿನ ಚಂಡ ಈರ್ಯಾದಾನ ಪುಂಡ.
ನನ್ನ ಗಂಡ, ನನ್ನ ಗಂಡ, ನನ್ನ ಗಂಡ, ನನ್ನ ಗಂಡ.
ನನ್ನ ಗಂಡ ಮುತ್ತಿನ ಚಂಡ ಈರ್ಯಾದಾನ
ಪುಂಡ. ನನ್ನ ಗಂಡ ಮುತ್ತಿನ ಚಂಡ ಮನಿಯಾಗ ದಾನೋ ಪುಂಡ.
ನನ್ನ ಗಂಡ ಮುತ್ತಿನ ಚಂಡ ಈರ್ಯಾದಾನ ಪುಂಡ. ನನ್ನ ಗಂಡ ಮುತ್ತಿನ ಚಂಡ ಈರ್ಯಾದಾನ ಪುಂಡ.
ಮನಿಯಾಗ ದಾನ ಪುಂಡ, ತೆಗದಾನೋ ನಿನ್ನ ರುಂಡ.
ಈರ್ಯಾದಾನ ಪುಂಡ ಹರಿಜನ ನಿನ್ನ ರುಂಡ.
ಮನಿಯಾಗ ದಾನ ಪುಂಡ, ತೆಗದಾನೋ ನಿನ್ನ ರುಂಡ.
ಈರ್ಯಾದಾನ ಪುಂಡ ಹರಿಜನ ನಿನ್ನ ರುಂಡ.
ಎಳಬ್ಯಾಡ ಹೋಗೋ ಬಂಡ, ಗಂಡ ಬಂದೇನೋ ಇಂದ. ಎಳಬ್ಯಾಡ ಹೋಗೋ ಬಂಡ, ಗಂಡ ಬಂದೇನೋ ಇಂದ.
ನನ್ನ ಗಂಡ ಮುತ್ತಿನ ಚಂಡ ಈರ್ಯಾದಾನ ಪುಂಡ. ನನ್ನ ಗಂಡ ಮುತ್ತಿನ ಚಂಡ ಈರ್ಯಾದಾನ ಪುಂಡ.
ಈರ ಪಕ್ಷಿ ಬಾಸವಂತ
ಕಡಿದಾಕ್ಯಾರೋ ನಿನ್ನ. ಈರ ಪಕ್ಷಿ ಬಾಸವಂತ ಹರಿಚಾರ ನಿನ್ನ ರುಂಡ.
ಈರ ಪಕ್ಷಿ ಬಾಸವಂತ ಕಡದಾರೋ ನಿನ್ನ ರುಂಡ.
ಈರ ಪಕ್ಷಿ ಬಾಸವಂತ ಕಡದಾಕ್ಯಾರೋ ನಿನ್ನ.
ಎಳಬ್ಯಾಡ ಹೋಗೋ ಬಂಡ, ಹಾಕಿ ಬಿಡತಾರೋ ಗುಂಡ. ಎಳಬ್ಯಾಡ ಹೋಗೋ ಬಂಡ, ಹಾಕಿ ಬಿಡತಾರೋ ಗುಂಡ.
ನನ್ನ ಗಂಡ ಮುತ್ತಿನ ಚಂಡ ಈರ್ಯಾದಾನ ಪುಂಡ. ನನ್ನ ಗಂಡ ಮುತ್ತಿನ ಚಂಡ ಈರ್ಯಾದಾನ ಪುಂಡ.
ನೋಡು ಸಂಗ, ನನ್ನ ಗಂಡ ಬಾಮೈದನ್ರು ಬೈಲ್ ಹೊಂಗಲಕ ಬಾಳ ಪುಂಡ್ರು.
ಹಾ, ಹಾ.
ಸಂಗ, ಅವ್ರ ಕೈಯಾಗ ರೆತ್ ಪಣ ಕೊಡಕ್ ಹೋಗ್ಬೇಡ.
ಹಾ.
ಕಡದು ಚೀಲ ತುಂಬಿ ಹೊಳಿ ಬಾವಿ ಕನ್ಸ್ಯಾರು.
ಹಾ.
ನನ್ನೇನ ಮಾಡ್ತಿ? ದೂರ ನಿಂತು ಮಾತನಾಡು.
ಏನೇ ಗಂಗಾ, ನೀ ಯಾವ ಪ್ರದಿಂದ ಹೇಳು ನಾ ಕೇಳವಲ್ಲ.
ಆಹಾ.
ನಿನ್ನ ಗಂಡ ಮೈದ್ರ ಬಂದು ನನ್ನ ಪ್ರಾಣ ತೆಗೆದ್ರು ಚಿಂತಿಲ್ಲ. ನಿನ್ನ ಒತ್ತಾರು ಯಾವ.
ಸಂಗ, ಮತ್ತಾರ ಹೇಳ್ತೀನಿ ಕೇಳುವಂತ.
ಹಂಗೆ ಹೇಳು.
ಹಾಡಿಲ್ಲ.
ಇಂದ ಒಂದ ದಿನ ಸಂಗ್ಯಾ ಒಂದ ತಾಸ
ಒಂದ ದಿನ ಇರುವ ಚೋಣ ನಾಳೆಗೆ ಹೋಗ್ತೆ.
ನಾಳೆ ಎಂತೇನ ನಾನ.
ಒಂದ ದಿನ ಇರುವ ಚೋಣ ಇಂದ ಒಂದ ದಿನ ಇರುವ ಚೋಣ ಏ
ಇಂದ ಒಂದ ತಾಸ ಇರುವ ನಾನ ನಾಳಿ ಅಡಗಯ ಕೊಟ್ಟ ಹೋಗುವ ನಾಣ.
ಒಂದ ದಿನ ಇರುವ ಚೋಣ ನಾಳೆಗೆ ಹೋಗ್ತೇನೋ ಎಂಟರ ಬಸ.
ಕೇಳ ಸುಳ ಜ್ವಲ್ಲ ಸ್ವರ್ಸ ಬ್ಯಾಡೋ ಸಂಗ್ಯಾ ನೀನ, ನೀನ ಕರೆದರ ಬರುದಿಲ್ಲೋ ಹುಡುಗಿ ನಾಣ. ಹಂಗ್ಯಾಕ ನಿಂತೆ?
ಓದ್ತಿನ ಬಲ್ತಿಗಾರ
ಒಂದ ದಿನ ಇರುವ ಚೋಣ ನಾಳೆಗೆ ಹೋಗ್ತೇನೋ ಎಂಟರ ತೇನ.
ಸುಳ ದಂಗಿ ಹರ್ಕೋ ಬ್ಯಾಡೋ ಸಂಗ್ಯಾ ನೀನ, ನೀನ ಕರೆದರ ಬರುದಿಲ್ಲೋ ಹುಡುಗಿ ನಾಣ.
108 ಹಂಗೆ ನಾನು
ಅಂಗಿಯರ್ಕೋ ಬ್ಯಾಡೋ ಸಂಜ್ಞಾನೇನ ನಾಳೆಗೆ ಹೋಗ್ತೇನೋ ಎಂಟರ ಟೇನ.
ನೀನು ಮಂಗ್ಯ ನಂಗ ಹಲ್ಲ ಕಿಸಿಯ ಬ್ಯಾಡೋ, ನೀನ ಕರೆದರ ಬರುದಿಲ್ಲ ಹುಡುಗಿ ನಾಣ.
ಹೇಳಿಲ್ಲ, ಹೊತ್ತು ಹೋಯ್ತನ ಬಲ್ತಿಗಾರ.
ಒಂದ ದಿನ ಇರುವ ಚೋಣ ನಾಳೆಗೆ ಹೋಗ್ತೇನೋ ಎಂಟರ ತೇನ.
ನೇತನ ಮಗ ಅಡ್ಕ ಮೂರು ಚಂದ್ರ.
ನೋಡು ಸಂಗ, ನಾನಿರುವಕ್ಕಿ ಒಂದು ತಾಸ, ಮದ್ವಿ ಏನ್ತಿರಾಕಿ ಕಡ್ಗಿನ ಕಾಲ.
ಹಾ ಹಾ ಅದೆಲ್ಲಾರಿಗೂ ಗೊತ್ತೈತೆ.
ಸಂಗ ನಾನೇನ ಮಾಡ್ತಿ?
ಹಾ ಏನೇ ಗಂಗಾ ಗಂಗಾ ಎಲ್ಲಿ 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 ಪಂತ್ ಪಂತ್ ನೀ
ಪಕ್ಷ ಕೂತೈತ್ ನೋಡು. ಹಾ ನೋಡು ಸಂಗ, ಜರ್ ನಿನಗ ಒಳಗಾದ್ರ ನನ್ನ ಹುಟ್ಟಂತ ನೀರಿಗೆಲ್ಲ ನೋಡು.
ಹಾ ಹಾ ಏನೇ ಗಂಗಾ, ಜೇರಿ ಕೂತಂತ ಮುಂದೆ ನಿನ್ನ ಕೆಣಕಿ ಬಿಟ್ಟಂತ ಹುಡುಗ ಆದ್ರೆ ನನ್ನ ಜೀವನ ತೊಟ್ಟಂತ ಜೋತ್ರಲ್ಲ.
ಹಾ ನೋಡು ಸಂಗ, ನಾನ್ ನಿನಗ ಜರ್ ಒಳಗಾದ್ರ ನನ್ನ ಹುಟ್ಟಂತ ಬಳಿ ಎಲ್ಲ ನೋಡು.
ಹಾ ಅಲ್ಲಿ ಹಾ ಏನೇ ಗಂಗಾ, ಈ ಸಭದಾಗ ನಿನ್ನ ಕೆಣಕಿ ಬಿಟ್ಟಂತ ಹುಡುಗ ಆದ್ರ ನನ್ನ ಜೀವದ ಗೆಳೆಯ ತೊಟ್ಟಂತ ಹಂಗೆಲ್ಲ.
ಹಾ ನೋಡು ಸಂಘ, ನಾ ಜಾರ್ ನಿನಗೊಳಗಾದ್ರ ಸಂಘ ನಾ ಹುಟ್ಟಂತ ಮುಗ್ಮಟ್ಟಲ್ ನೋಡು.
ಹಾ ಹಾ ಏನೇ ಗಂಗಾ, ಜೇರಿ ಈ ಕುಳಿತಂತ ಈ ಕೂಡಿದಂತ ಜಾತ್ರೆಗ ನನ್ನ ಕೆಣಕಿ ಬಿಟ್ಟ ಸಂಖ್ಯೆ ನಾ ಆದ್ರ ನನ್ನ ಜೀವದ ಅಡಗಲ್ಲಿ ಕಟ್ಟಿದಂತ ವಾಚಲ್ ನೋಡ.
ನೋಡು ಸಂಘ, ಜಾರ ನಾ ನಿನಗೊಳಗಾದಂಗಾದ್ರ ನಾ ಹುಟ್ಟಂತ ಸೆರಗುನು ಅಲ್ಲ ನೀರಿಗೂ ಅಲ್ಲ.
ಹಾ ಹಾ ಏನೇ ಗಂಗಾ, ಜೇರ್ ನಿನ್ನ ಕೆಣಕಿ ಬಿಟ್ಟಂಗ ಆದ್ರ ನನ್ನ ಜೀವದ ಹೆಗಲ ಮೇಲೆ ಹಾಕಿದ ಸಾಲ ಅಲ್ಲ ನೋಡು.
ಹಾ ನೋಡು ಸಂಘ, ನನ್ನೇನ ಮಾಡ್ತಿ ಗಿಡದಾಗ ಹಣ್ಣು ಬಾಯ.
ಹಾ ಆಯ್ತು ನೋಡಿ, ಇನ್ನೊಂದು ಮಾತಾಯ್ತು ನೋಡ, ಹೋಗ್ಬೇಡ. ಆಯ್ತು ನೋಡಿ, ನಿಂದ ಬೆಟ್ಟ ಹೋದ್ರ ಅಲ್ಲ ಮತ್ತ.
ಹಾ ನೋಡು ಸಂಘ, ಸಂಘ ನನ್ನೇನ ಮಾಡ್ತಿ
ಹಾ ಎಲ್ಲ ನಮ್ಮ ಮಾತೈತೆ, ಅದನ್ನ ಅಂದ ಹೋಗ್ಬೇಕ.
ನೋಡು ಸಂಘ, ಜರ್ ನಾ ಒಳಗಾದಂಗಾದ್ರ ನನ್ನ ಹಣಿ ಮೇಲಿನ ಕೂಕ್ಮಲ್ಲ ಅಂತ ತಿಳ್ಕೊ.
ಹಾ ಹಾ ಏನೇ ಗಂಗಾ, ಜೇರ್ ನಿನ್ನ ಕೆಣಕ್ ಬಿಟ್ಟಂತ ಹುಡುಗರು ನಾನು ಜೀವ ಜರದ ಪಟ್ಕ ಸುದ್ದಂತ ಪಾಡಲ್ ನೋಡು.
ನೋಡು ಸಂಘ, ನನ್ನೇನ ಮಾಡ್ತಿ ಗಿಡದಾಗ ಹಣ್ಣು ಬಾಯಲ್ಲಿ ಮಣ್ಣು.
ಏನೇ ಗಂಗಾ, ಜೇರ್ ನಿನ್ನ ಇಲ್ಲಿ ಬಿಟ್ರ ನಿನ್ನ ಇವತ್ತ ಏನೇ ಹೊಂಟು ಹೋದಿ.
ಸಂಘ
ಏನು ಗಂಗನ ಮೊಮ್ಮಗನ, ಈಗ ನನ್ನಂತ ನಾ ಹುಡುಗ ಸಿಕ್ಕ ಪಚಿತಾಗಿ ಬಂದನ.
ಹಾ ಹಾ ಹಾ
ನೀ ಅಂದ್ರೆ ಏನು ಹೋಗಪ್ಪ ಪರಾಣಿ.
ಗೆಳೆಯ ಬಾಳಣ್ಣ, ನಾನ್ ಹಂಗ ಬಂದಿಲ್ಲಪ್ಪ, ಹೇಳ್ತನ ಬಾ ಆಚೆ ಕಡೆ.
ಹಾ ಏ ಸಂಗನ ಹೇಳ್ತನಾಗ.
ಏನ ಗೆಳ ಬಾಳಣ್ಣ, ಆ ಗಂಗಾಗ ನನಗಾರ ಪಂತ್ ಬಿದ್ದಿರ್ಬೋದು ನೋಡಪ್ಪ.
ಹಾ ಏನಾಗ ಸಂಗನ ಹೇಳ್ತ ಬಂತು ಬಿದ್ದಿರುವುದ.
ಏನ ಗೆಳ ಬಾಳಣ್ಣ, ಜೇರ್ ನಿನಗ ನಾ ಒಳಗದಂಗ ಆದ್ರ,
ಹಾ ಹಾ
ಜೇರ್ ನಾ ನಿನಗ ಒಳಗದಂಗ ಆದ್ರ ನಾ ಹುಟ್ಟತ್ತ ಪಿತಾಂಬರಲ್ಲ ನೋಡು.
ಹಾ ಏನಾಗ ಸಂಗಣ್ಣ ಆ ಮಾತಿಗೆ ಬಂದ ಅಕ್ಕೇನಂದಳ?
ಹಾ ಏ ಗೆಳ ಬಾಳಣ್ಣ, ಜೇರ್ ನಾ ನಿನಗ ಒಳಗದಂಗ ಆದ್ರ ನಾ ಹುಟ್ಟಂತ ಪಿತಾಂಬರ ಅಲ್ಲ ಅಂದ ನೋಡಪ್ಪ.
ಏ ಹಾ ಹಾ ಏನಾಗ ಸಂಗಣ್ಣ ಆ ಮಾತಿಗೆ ಬಂದ ನೀ ಏನಂದೆ?
ಹಾ ಗೆಳ ಬಾಳಣ್ಣ, ಜೇರ್ ನಾ ನಿನ್ನ ಕೆಣಕ್ ಬಿಟ್ಟಂತ ಹುಡುಗ ಆದ್ರ ನನ್ನ ಜೀವ ಹುಟ್ಟಂತ ಜೋತ್ರಲ್ಲ ತೇಜ್ ನೋಡು.
ಹಾ ಹಾ ಏನಾಗ ಸಂಗಣ್ಣ ಆ ಮಾತಿಗೆ ಬಂದ ಅಕ್ಕೇನಂದಳ?
ಹಾ ಗೆಳ ಬಾಳಣ್ಣ, ಜೇರ್ ನಾ ನಿನಗ ಒಳಗದಂಗ ಅಂದ್ರ ನಾ ತೊಟ್ಟಂತ ಜಂಪರ್ ಅಲ್ಲ ಅಂತ ನೋಡು.
ಹಾ ಹಾ ಏನಾಗ ಸಂಗಣ್ಣ ಆ ಮಾತಿಗೆ ಬಂದ್ ನೀ ಏನಂದೆ?
ಹಾ ಗೆಳ ಬಾಳಣ್ಣ, ಜೇರ್ ಈ ಹುಡುಗ ನಿನ್ನ ಕೆಣಕ್ ಬಿಟ್ಟಂತ ಆದ್ರ ನನ್ನ ಜೀವ ತೊಟ್ಟಂತ ಹಂಗೆ ಅಲ್ಲ ಅಂತ ಹೇಳಿದ್ ನೋಡು.
ಹಾ ಹಾ ಏನಾಗ ಸಂಗಣ್ಣ ಆ ಮಾತಿಗೆ ಬಂದ ಅಕ್ಕಿ ಏನಂದಳ?
ಹಾ ಗೆಳ ಬಾಳಣ್ಣ, ಜೇರ್ ನಿನಗೆ ನಾ ಒಳಗದಂಗ ಆದ್ರ ನನ್ನ ಕೈಯಲ್ಲಿ ಇಟ್ಟಂತ ಚಿಕ್ಕಿ ಬೆಳೆ ಅಲ್ಲ ನೋಡು.
ಹಾ ಹಾ ಏನಾಗ ಸಂಗಣ್ಣ ಆ ಮಾತಿಗೆ ಬಂದ್ ನೀ ಏನಂದೆ?
ಹಾ ಗೆಳ ಬಾಳಣ್ಣ, ಜೇರ್ ನಾ ನಿನ್ನ ಕೆಣಕಿ ಬಿಟ್ಟಂತ ಹುಡುಗ ಆದ್ರ ನನ್ನ ಜೀವದ ಎಡಗೈದಲ್ಲಿ ಕಟ್ಟಿದಂತ ವಾಚಲ್ಲ ಅಂತ ಹೇಳಿದ್ ನೋಡು.
ಹಾ ಹಾ ಏನಾಗ ಸಂಗಣ್ಣ ಆ ಮಾತಿಗೆ ಬಂದ ಅಕ್ಕಿ ಏನಂದಳ?
ಹಾ ಗೆಳ ಬಾಳಣ್ಣ, ಜೇರ್ ನಾ ನಿನಗೆ ಒಳಗದಂಗ ಅಂದ್ರ ನಾನು ಹೆಣ್ಣಿ ಮೇಲೆ ಹಚ್ಚಿದ ಕುಂಕುಮ ಅಲ್ಲ ಅಂತ ನೋಡು.
ಹಾ ಹಾ ಏನಾಗ ಸಂಗಣ್ಣ ಆ ಮಾತಿಗೆ ಬಂದ ನೀ ಏನಂದೆ?
ಹಾ ಗೆಳ ಬಾಳಣ್ಣ, ಜೇರ್ ಹುಡುಗ ನಾ ನಿನ್ನ ಕೆಣಕಿ ಬಿಟ್ಟಂಗ ಆದ್ರ ನನ್ನ ಜೀವನ ಜರದ ರುಮಾಲ್ ಸುತ್ತಿಂದ ಪಟ್ಗಾಲ ಅಂತ ಹೇಳಿದ್ ನೋಡು.
ಹಾ ಹಾ ಏನಾಗ ಸಂಗಣ್ಣ ನೀ ಹೊರಗೆ ಕೂತಿ ನನ್ನ ಹಾಗೆ ಸಿಗಿಸಿ ಕೂತಿಲ್ಲ.
ಹಾ ಹಾ ಏನು ಹೇಳ್ಬಾರಣ, ಇದೇನು
ಹಾ
ಮೊದಲೇ ಇಂಥ ಕೆಲ್ಸಕ್ಕೆ ಕೈ ಹಾಕಬಾರ್ದಾಗಿತ್ತು.
ಹಾ.
ಹಾಕಿದ್ವು ಅಂದ್ಮೇಲೆ ಬಿಟ್ರ ನಮ್ದು ಇದನ್ನ ಗಂಡಸ್ರ ಕಿಮ್ಮತ್ತಲ್ಲ.
ಹಾ. ಹಾ.
ಏನ ಎಲ್ಲಾರ ಸಕನಾರ ಕೇಳೋಣ, ಎಲ್ಲಾರ ಹೊತ್ತಿಗ್ಯಾರ ಕೇಳೋಣ.
ಹಾ. ಹಾ. ಹಾ.
ಈ ಚಲೋ ಬತ್ತು ಕೈ ಹಾಕುನು.
ಹಾ.
ಚಲೋ ಬರೋದಿಲ್ಲ ಅಂದ್ರ ಹೊಂಟದ್ ನಮ್ಮ ಮನೆ ಕಡೆ ಆಯ್ತಲ್ಲ, ಕಿನಾಲ್ ನೀರು ಬಿಡ್ತಾರ ನಾಳೆ.
ಏ ಸಂಗನ ಅಷ್ಟೇ ಮಾಡುತ್ತಲ್ಲ.
ಕಾಪ್ ನೀರು ಬಿಟ್ಟು ಗೊತ್ತ ಅಲ್ಲೇ ಸಿಂಗ ಕಾಪ ತಿನ್ಕೋತ ಹೋಗ್ಬಿಡ್ನು.
ಹಾ.
ಈ ಸದ್ಯ ಈಗ ಬರ್ತಾಳ ಒಬ್ಬಾಕೆ ತೂರು ಬುಟ್ಟಿ ಅಂತ ಕೊರವಂಜ.
ಹಾ.
ಆಕಿದ್ ಭಾಳ ಓಡಾಡೋದು. ಈಗ ಆಕಿದ್ ಕರಿನು ಮೊದಲ. ಈಗ ಮ್ಯಾಗಿನ ಓಣಿಯಲ್ಲ
ಹಾ.
ಕೊರವಂಜ ದನಿ ಆಕತಿ.
ಹಾ.
ಹಿಂಗ ನೀ ಹೋಗು, ಹಿಂಗ ನಾ ಹೋಗು, ನಿನಗೆ ಸಿಕ್ಕರೆ ನೀ ಕರ್ಕೊಂಬ.
ಹಾ. ಹಾ.
ನಾ ಗುಂಡಿ ಮಲ್ಲಪ್ಪ ಮಾವನ ಮನೆ ಕಡೆ ಹೋಗು, ನಿಂಗ ನಿಂಗೆ ಬೆಟಗಾಳ ಮಾವನ ಮನೆ ಕಡೆ ಹೋಗು.
ಹಾ. ಅಷ್ಟ ಮಾಡಲಿಲ್ಲ.
ಯಾರು ಸಿಗದವ್ರು ಕರ್ಕೊಂಬಂದು ಅದನ್ನ ವಿಚಾರ ಮಾಡಿ ಚಲೋ ಬತ್ ಕೈ ಹಾಕುನು.
ಹಾ. ಹಾ.
ಚಲೋ ಬರೋದ್ರ ಹೊಂಟದ್ ನಮ್ಮ ಮನೆ ಕಡೆ ರೈಟ್.
ರೈಟ್ ಹೋಗು ನಡಿ ಈಗ ಸಂಗಣ್ಣ.
ಕೊರವೆಲ್ಲ ಈ ನಾಡ ಕೊರವೆಲ್ಲ ಲೋಕದಾನ ಕೊರವಂಜ. ಕೊರವೆಲ್ಲ ಈ ನಾಡ ಕೊರವೆಲ್ಲ ಆ ನಾಡ ಕೊರವೆಲ್ಲ ಈ ನಾಡ ಕೊರವೆಲ್ಲ ಲೋಕದಾನ ಕೊರವಂಜ.
ಏನಾಡ
ಆತಾಳನೋ ಬಲ್ಲೆ ಊಟ ಬಿಡಿಸಲೋ ಬಲ್ಲೆ, ಆತಾಳನೋ ಬಲ್ಲೆ ಊಟ ಬಿಡಿಸಲೋ ಬಲ್ಲೆ, ಬಲ್ಲೆ ಸಾಕ ನಾನು ಅವನ ಬಲ್ಲೆ. ಗಂಗವ್ವ ಗೌರವ್ವ ನಿಂಗವ್ವ ನೀಲವ್ವ, ಗಂಗವ್ವ ಗೌರವ್ವ, ನಿಂಗವ್ವ ನೀಲವ್ವ, ಸಕನ ಹೇಳತೇನ ಬೈಲೆಯವ್ವ. ಗಂಗವ್ವ ಗೌರವ್ವ, ನಿಂಗವ್ವ ನೀಲವ್ವ, ಗಂಗವ್ವ ಗೌರವ್ವ, ನಿಂಗವ್ವ ನೀಲವ್ವ, ಸಕನ ಹೇಳತೇನ
ಏನೇ ಕೊರವಂಜಿ?
ಯಪ್ಪ, ಶಕ್ಕನ ಶಕ್ಕನ ಹೇಳ್ತೀನಿ ಮಾರ ಯಪ್ಪ ನನ್ನ ಮಕ್ಕಳ್ರ.
ಏನೇ ಕೊರವಂಜಿ?
ಹ್ಞೂ ಯಪ್ಪ ನನ್ನ ಮಕ್ಕಳ್ರ.
ಯಾರು ಜೀವ ಸಂಗಣ್ಣ ಕರಿತಾರ ಬರುವಂತರಾಗ.
ಹಾ. ಎಲ್ಲೇನಪ್ಪ? ಯಾಕ ಯಪ್ಪ? ಎಲ್ಲೇನಪ್ಪ ಅವ?
ಏನೇ ಕೊರವಂಜಿ, ನಿಲ್ ಬಲಗಡೆ ಬಜುತ್ತ ನೋಡು.
ಹಾ. ಅಯ್ಯಪ್ಪ ನನ್ನ ಮಗನ ಸಂಗಣ್ಣ, ನಾನು ಕರ್ಸಿದ ಕಾರಿನ ನನ್ನ ಮಗನ.
ಹಾ ಏನೇ ಕೊರವಂಜ ಅನ್ನದ ನಮ್ಮ ಏನಾರು ಕೆಲಸದ್ರ ಕರ್ಸೋದಿಲ್ಲ ಬೇ.
ಹಾ ಯಪ್ಪ ನನ್ನ, ಯಪ್ಪ ಹೇಳ
ಸಕನಾರ ಹೇಳ್ತಕ್ಕಾಗವ.
ಯಪ್ಪ ನನ್ನ ಮಗನ. ಹೇ ಯಪ್ಪ ನನ್ನ ಮಗನ, ಹಿಡ್ತುಂಬ ರೊಕ್ಕ ಮರ್ತುಂಬ ಕಾಳು ಕೊಟ್ರ ಸಕ್ಕನೆ ಹೇಳ್ತಾನ ನನ್ನ ಮಗನ.
ಹಾ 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 ಏನೇ ಕೊರವಂಜ ಅವನಾರು ತಗೋತಂಕ ಹೇಳ ಹೇಳಗೆ ಬಾಳಣ್ಣ.
ಹಾ ಹಾ ಹಾ
ಈ ಕೊರವಂಜಿಗೆ ಹಿಡಿ ತುಂಬ ರೊಕ್ಕ ಕೊಡ, ಮರ್ ತುಂಬ ಹಾಕಿ ಮತ್ ಬುಟ್ಟಿ ತುಂಬ ಹಾಕ ಕಾಳ ಅವ ಸಕನೆ ಹೇಳ್ತಾವತಿ.
ಏನೇ ಕೊರವಂಜಿ, ಹಿಟ್ಟು ರೊಕ್ಕ ಮರ್ತುಂಬ ಜೋಳ ತಗೊಂತಾರಾಗ. ಏನೇ ಗೆಳೆಯ ಸಂಗಣ್ಣ, ನಾ ಯಾರು ಕೊರವಂಜಿ ಹಿಟ್ಟು ರೊಕ್ಕ ಮರ್ತುಂಬ ಜೋಳ ಹಾಕಿ ಕೊಟ್ಟಿದ್ದಿಲ್ಲ ನೋಡಪ್ಪ.
ಹೇಳ ಬಾಳಣ್ಣ ಒಳ್ಳದ್ದು. ಏನೇ ಕೊರವಂಜಿ ಸಕನಾರ ಹೇಳ್ತಕ್ಕಾಗೋ? ಏನೇ ಕೊರವಂಜಿ
ಯಪ್ಪ, ಏಳು ಕಾಳು ಬರ್ತಾವ. ಯಾಕೋ ನಿನ್ ಬಾಳೆ ಗೋಳ ಐತ್ ನೋಡಪ್ಪ.
ಏನೇ ಕೇಳ ಬಾಣ ಮ್ಯಾಲ ಕೇಳ.
ಏನ ಗೆಳೆಯ ಸಂಗನ, ಏನಾತ?
ಏಳು ಕಾಳು ಬಿದ್ದಾವಂತ.
ಹಾ.
ನನ್ನ ಬಾಳೆ ಗೋಳತ್ತತ್ತ.
ಹಾ.
ಈ ಕೊರವನ್ ಸೆಣೆಲ್ಲ.
ಹಾ.
ಈಕಿನ ಬುಟ್ಟಿ ಕಸ್ಕೊಂತ.
ಹಾ.
ಹಿಂಗ ಅಡ್ಡ ಹಾದಿಲಿ ಗಂಜಿ ಬಿಡಿ ಹಿಂಗ ಹೋಗ್ಲಿ.
ಏನೀಗ ಸಂಗಣ್ಣ?
ಹಾ.
ಆಡಿದ್ರ ಮೂರ್ ಆಟ.
ಮಾತ.
ಮೂರ ಮಾತ.
ಹಾ.
ಹೂಡಿದ್ರ ಮೂರ್ ಗುರಿ.
ಹಾ.
ಈಗ ಒಂದು ಮಾತಾತ.
ಹಾ.
ಇನ್ನು ಎರಡು ಮಾತಾವು ಕೇಳು ಕುಂಡ್ರಂತ ಗೆಳೆಯ ಸಂಗಣ್ಣ.
ಗೆಳೆಯ ಬಾಣ ಕುಂಡ್ರು ಅಂತ ನಾವು. ಏನೇ ಕೊರವಂಜಿ? ಇವತ್ತಂಗ್ ಸಗಣ ಹೇಳ. ಏರ್ಕೋ ಅಟ್ಟಿನ ಎಲ್ಲಮ್ಗ. ಎಲ್ಲವ್ಗ.
ಯಪ್ಪ, ಎಂಟು ಕಾಳು ಬದಾವ. ಯಪ್ಪ, ಐದು ಕಾಳು ಬಿದ್ದಾವ.
ಗೆಳೆಯ ಬಾಣ ಮ್ಯಾಲ ಕೇಳು.
ಗೆಳೆಯ ಸಂಗಣ್ಣ, ಏನಾತ?
ಏನು ಗೆಳೆಯ ಬಾಣ?
ಹಾ.
ಮೊದಲೇ ಏನಪ್ಪ ಕೊರವಂಜಿ ಶೆಣ ಹೇಳ್ತಾರೆ.
ಹಾ.
ಗೆಳೆಯ ಬಾಣ.
ಹಾ.
ಐದು ಕಾಳು ಬಿದ್ದಾವ ಅಂತ.
ಹಾ.
ನಮ್ಮ ಬಳೆ ಹೈರಾಣ ಐತತ್ತ.
ಹಾ.
ಈ ಕೊರವಂಜಿನ ಶೆಣ ಎಲ್ಲ.
ಹಾ.
ಈಕಿನ ಬುಟ್ಟಿ ಕಸ್ಕೊಂಡ.
ಹಾ.
ಹಿಂಗ ಆಟ ಕಳ್ಸಿಬಿಡು ಕರಾಸ್ ಕಡೆ ಹೋಗ್ಲಿಕ್ಕೆ.
ಏನೀಗ ಸಂಗಣ್ಣ?
ಹಾ.
ಇನ್ನೊಂದು ಮಾತೈತೆ.
ಹಾ.
ಅದೊಂದು ಮಾತು ಕೇಳು.
ಹಾ.
ಚಲೋ ಬತ್ತು ಕೈ ಹಾಕುನು.
ಹಾ.
ಕೆಟ್ಟ ಬತ್ತಂದ್ರ ಐತ್ಲೆ ಈ ಕಡೆ ಗುಡ್ಡದ ಹೊರ ಕಡೆ.
ಗೆಳೆಯ ಬಾಣ.
ಹಾ.
ನಿನ್ನ ಮಾತಿನ ಪ್ರಕಾರ ಕೇಳೋಣ ಕುಂಡ್ರು ಅಂತ ನಾವು.
ಗೆಳೆಯ ಸಂಗಣ್ಣ, ಕುಡ್ರಂತನಾಗ.
ಏನೇ ಕೊರವಂಜಿ?
ಯಪ್ಪ, ಎಂಟು ಕಾಳು ಬಿದ್ದಾವ.
ಗೆಳೆಯ ಬಾಣ ಮ್ಯಾಲ ಕೇಳು.
ಏನೀಗ ಸಂಗಣ್ಣ, ಏನಾತ?
ಏನು ಗೆಳೆಯ ಬಾಣ?
ಹಾ.
ಎಂಟು ಕಾಳು ಬಿದ್ದಾವ ಅಂತ.
ಹಾ.
ಸೆನೆದಾಗ ಒಂದ್ ಹೆಣ್ಣು ಗಂಟು ಬೀಳ್ತೈತಿ ಯಾರಿನಾಡ್ದ.
ಹಾ. ಹಾ.
ಕೇಳ ಬೇಡಣ್ಣ, ಹೆಣ್ಣು ಗಂಟು ಬೀಳ್ತದ.
ಹಾ.
ಆದ್ರ ಈ ಕೊರಂಜ್ ಬಾಳ ಸೆನೆ ಅದಾಳ.
ಏನೀಗ ಸಂಗಣ್ಣ?
ಹಾ.
ಶಾಲೆ ಕರ್ಕೊಂಡ್ ಬಂದ್ರ.
ಗೆಳೆಯ ಬಾಣ.
ಹಾಕಿ ಸುಮಾರು ಇದ್ರ.
ಹಾ.
ಆ ಕಡೆ ಕಳಿಸ್ತೀನಿ ಆಕಿನ.
ಗೆಳೆಯ ಬಾಣ.
ಹಾ.
ಈ ಕೆಲಸ ಬಂದ ಯಾರಿಂದ ಆಕೈತಿ ಕೇಳೋಣ ಕುಂಡ್ರು ಅಂತ.
ಹಾ. ಗೆಳೆಯ ಸಂಗಣ್ಣ, ಕುಡ್ರಂತನಾಗ.
ಏನೇ ಕೊರವಂಜಿ? ಈ ಕೆಲಸ ಬಂದ ಯಾರಿಂದ ಆಕೈತಿ?
ಯಪ್ಪ, ನಿನ್ನ
ಹಾ.
ಹಚ್ಕೊಟ್ಟೆ.
ಹಾ.
ಅವನಿಂದ ಆಗಲಿಲ್ಲ.
ಆಗಿಲ್ಲ.
ನೀವು ಆದ್ಯ.
ಹಾ.
ನಿನ್ನಿಂದ ಆಗಲಿಲ್ಲ.
ಹಾ, ಹಾ.
ಇಲ್ಲೇ ಮ್ಯಾಲಗಡ್ಡೆ ಓಣ್ಯಾಗ ಪರಮ್ ಅಂತದಾಳ.
ಹಾ. ಹಾ, ಹಾ, ಹಾ.
ಆಕಿಯಿಂದ ಕೆಲಸ ಆಕೈತಿ.
ಪ್ರಯತ್ನ ಅಮ್ಮ. ಏನು ಗೆಳೆಯ ಬಾಣ?
ಹಾ.
ಹಾ, ನಮ್ಮ ಪರಮ ಇಲ್ಲ.
ಆಕೆ ನಮ್ಮ ಅಮ್ಮ.
ನಿಮ್ಮ ಅತ್ತಿ.
ನಮ್ಮ ಅತ್ತಿ.
ಹಾ, ಹಾ, ಅಕ್ಕಿ ಸುದ್ದಿ ಹೇಳ್ತಾಳೆ ಕೊರವಂಜ.
ಓ, ಅಕ್ಕಿ ಸುದ್ದಿ ಹೇಳ್ತಾಳು.
ಹಾ, ನಮ್ಮ ಅತ್ತಿ ಸುದ್ದಿ ಹೇಳ್ತಾಳೆ ನಿಮ್ಮ ಅಮ್ಮಂದ.
ನಮ್ಮ ಅಮ್ಮಂದ ನಿಮ್ಮ ಅತ್ತಿ ಸುದ್ದಿ ಹೇಳ್ತಾಳನ.
ಹಾ. ಹಾ.
ಹಾ.
ಕೆಲಸ ಅಕ್ಕಿನ ಕೈಸ್ರ.
ಹಾ.
ಅಗ್ದಿ.
ಗೆಳೆಯ ಸಂಗಣ್ಣ.
ಹಾ. ಗೆಳೆಯ ಸಂಗಣ್ಣ.
ಹಾ.
ಯಪ್ಪ, ನಿಮ್ಮ ನಾಯಿ ಕರ್ಕೋರ್ ನಾ ಹೊಕ್ಕ ನಿನ್ನ.
ಹಾ. ಹಾ, ಹೋಗಲ್ಲ.
ಹೋಗಿ ಬರ್ತಾ.
ಕೆಲಸ.
ಏಯ್, ನಿನ್ನ ಮಾತೈತಿ ಏನು ಕೇಳೋದು ನಿಮ್ ಕೆಲಸ. ಇವ ಹೋಗ್ ಹೋಗು ಅಂತಂದ. ಸುಮ್ಮನೆ ಬಾಯಿ ಮಾತ ಮೊದಲ ನಾವು ಹೇಳಿದ್ವಿ, ಅಪ್ಪ ನಿಮ್ ಕೆಲಸ ಮಂದಿ.
ಯಪ್ಪ.